ರೆಡ್ ರೆಡ್ ಪಾಡ್.
ಹಾಯ್ ಮಾತಾಡಿಗ್ಲಾ, welcome to Star Brothers family. ಇತ್ತೆ ಬಯ್ಯರ್ ಬೊಕ್ಕ ಲಾಗ್ ಸ್ಟಾರ್ಟ್ ಮಂತಲ್ಲ, ಅವಲ ಲಿಫ್ಟ್ ಸ್ಟಾರ್ಟ್ ಮಂತೊಂದುಲ್ಲೆ. ದಾಯೆ ಯಾಲ ಏನ ಕಂಡನಿಲ್ಲ ಪೋದಿಲ್ಲ ಶಾಪಿಂಗ್. ದಾದ ಶಾಪಿಂಗ್? ತರಕಾರಿ ಶಾಪಿಂಗ್. ಎಲ್ಲ ಕೃಷ್ಣ ಜನ್ಮಾಷ್ಟಮಿ ಅಂಚಾದ್ ಅಂತ ಸಾಮಾನು ಪೂರ ಕನಕ ಬಂದು ಪಿದಾಡಿ. ಕೋಡೆ ಡಿಮಾರ್ಟೆಡ್ ಪೂರ ಗ್ರಾಸರೀಸ್ ಪೂರ ಕಂತಂಡ, ವೆಜಿಟೇಬಲ್ಸ್ ಪೂರ ದಾಲ ಕಂತು ಜಿಜ್ಜಾಂಡ್. ಸೊ ಇನ್ನು ಒಂಚೂರು ಪೂರ ಕನಕ ಅಂದ್ರೆ ಪಿದಾಡಿಯ. ಐದು ಬೊಕ್ಕ ಇಲ್ಲಿ ಸ್ಕೂಲ್ದ ಎಂಕಲ್ ನಾವು ತೂಯರತೆ, ಸ್ಕೂಲ್ದೆಲ್ಲ ಒಂದು ಸೆಲೆಬ್ರೇಷನ್ ಪೂರ ಇತ್ತು, ಗಮ್ಮತ್ ಇತ್ತು, ಮಸ್ತ್ ಗಮ್ಮತ್ ಇತ್ತು. ಐದು ಬೊಕ್ಕ ಇಲ್ಲ ಬರ್ತೀನಿ, ಐದು ಬೊಕ್ಕ ಬರ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಓಕೆ, ಅಂಚ ಇತ್ತೆ ಇತ್ತೆ ಸ್ಟಾರ್ಟ್ ಮಾಡ್ತೀನಿ. ಏನ ಸ್ಕೂಲ್ದೆಲ್ಲ ವಿಡಿಯೋ ಒಂಚೂರು ಇತ್ತೆ ಪಾಡ್ವೆ ತೂಲೆ. ಐದು ಬೊಕ್ಕ ಇತ್ತೆ ಪೋಂದುಲ್ಲ ಪೊಯ್ ಬೊಕ್ಕ ಮಹಾಪಕಟೆ ಫುಲ್ ರಶ್ ಉಪ್ಪಿನಿ ತುಕ ತುಕ. ಇಂದು ಎಂಕಲ ಸ್ಕೂಲ್ಡ್ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಮಂತ್ ಇತ್ತ. I mean ಅಷ್ಟಮಿ ದಾನಿ ರಜೆ ಇತ್ತಂತೆ. ಸೊ ಅಂಚ ದುಮ್ ನಾನು ಎಂಕಲು ಸೆಲೆಬ್ರೇಷನ್ ಮಂತಿತ್ತ. ಎಂಕ್ಲು ದೇವೇರ್ನ ಯಾವ ಒವ್ವೇ ಫೆಸ್ಟಿವಲ್ ಒಂಜಿ ಸೆಲೆಬ್ರೇಷನ್ ಗ್ರ್ಯಾಂಡ್ ಆದ್ ಸೆಲೆಬ್ರೇಟ್ ಮನ್ಪ. ದಾಯೆ ಪಂಡ ಜೋಕ್ಲೆಗ್ ಒಂಜಿ ನಮ್ಮ ಪರ್ಬ, ನಮ್ಮ ಒಂಜಿ ಕಲ್ಚರ್, ನಮ್ಮ ಒಂಜಿ ಟ್ರೆಡಿಷ್ನಲ್ ಜೋಕ್ಲೆಗ್ ಗೊತ್ತಾವಡ್ ಪನ್ಪುನ ಮೇನ್ ಇಂಟೆನ್ಷನ್ ಹಿಡ್ದಾದ್ರ ಎಂಕ್ಲು ಸ್ಕೂಲ್ಡ್ ಮಾತ ಸೆಲೆಬ್ರೇಷನ್ ಮಸ್ತ್ ಗ್ರ್ಯಾಂಡ್ ಆದ್ ಸೆಲೆಬ್ರೇಟ್ ಮನ್ಪ. ಜೋಕುಲ ಒಂಜಿ ಖುಷಿ ಪಡ್ಪ, ಅಂಚ ಖುಷಿ ಆಪುಂಡತೆ. ಇನಿ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಪಂಡ ದಾದ? ಕೃಷ್ಣನ ಬರ್ತ್ಡೇ, ನಮ್ಮ ಬರ್ತ್ಡೇ ಲಕ್ಕ ಕೃಷ್ಣ ದೇವೆರೆಗ್ಲ ಬರ್ತ್ಡೇ ಉಂಡು. ಅಂಚ ಅಂಚ ಇಂಚ ಪೂರ ಪಂಡ್ದ್ ಜೋಕ್ಲೆಗ್ ವಿಷಯ ತೆರಿಬೋಡುಂದಾಂಡ ಇಂಕ್ ನಮ್ಮ ಒವ್ವೇ ಒಂಜಿ ಜಾಸ್ತಿ ಸೆಲೆಬ್ರೇಟ್ ಮಂತನ ಮಾತ್ರ ಜೋಕ್ಲೆಗ್ ಗೊತ್ತಾಪುಂಡು. ಕೆಲವು ಇತ್ತದ ನೆಟ್ ಇಲ್ಲಡ್ ಸೆಲೆಬ್ರೇಟ್ ಮನ್ಪುನ ಕಮ್ಮಿ ಆತಂದ ಒಂಜಿ ಫೆಸ್ಟಿವ್ ವೈಬ್ಸ್ ಉಂಡತೆ. ಇತ್ತೆ ಇಲ್ಲಡ್ ಪೂರ ಕಮ್ಮಿ ಆತ್. ದಾಯೆ ಪಂಡ ಮಾತೆರೆಗ್ಲ ಕಂಡನಿ ಬುಡೆದಿ ಮಾತ ವರ್ಕಿಂಗೇ ಪೋಪುನೆಟಾದ್ರೆ ಸೆಲೆಬ್ರೇಟ್ ಮನ್ಪೆರೆ ಟೈಮ್ಲ ಉಪ್ಪುಜಿ. ಸೊ ಅಂಚಾದ್ ಈ ಜೋಕ್ಲೆಗ್ ಪೂರ ಒಂತೆ ಗೊತ್ತಾವೊಡು, ದಾದ ವಿಷಯ ಪಂದ್ ಗೊತ್ತಾವೊಡು ಪಂಡ್ದ್ ಎಂಕ್ಲು ಸ್ಕೂಲುಡು ಒವ್ವೇ ಸೆಲೆಬ್ರೇಷನ್ ಗ್ರ್ಯಾಂಡ್ ಆದ್ ಸೆಲೆಬ್ರೇಟ್ ಮನ್ಪುವ. ಎಂಕುಲು ಅಂಚನೆ ಗ್ರ್ಯಾಂಡ್ ಆದ್ ಡ್ರೆಸ್ ಅಪ್ ಆದ್ ಪೋಪ. ಸೊ ಎಂಕ್ಲೆಗ್ಲ ಒಂಜಿ ಖುಷಿ ಪರ್ಬ ಪಂದ್. ಒಂಜಿ ಸ್ಕೂಲುಡ್ಲ ಪರ್ಬ ಸೆಲೆಬ್ರೇಟ್ ಮನ್ಪುವ, ಇಲ್ಲಡ್ಲ, I mean ಇಲ್ಲಡ್ಲ ಸೆಲೆಬ್ರೇಷನ್ ಮನ್ಪುವ. ಸೊ ಅಂಚಾದ್ ಕೃಷ್ಣ ಜನ್ಮಾಷ್ಟಮಿ ಮಸ್ತ್ ಗಮ್ಮತ್ಡ್ ಸೆಲೆಬ್ರೇಟ್ ಮಂತ. ಪ್ರತಿ ವರ್ಷಲ ಎಂಕಲ ಸ್ಕೂಲ್ ಲಾಸ್ಟ್ ಇಯರ್ ಪೂರ ಯಶೋಧ ಕೃಷ್ಣ ಪೂರ ಪಾಡ್ದಿತ್ತು. ಈ ಸತಿ ಯಶೋಧ ಕೃಷ್ಣ ಬೊಡ್ಚಿ, ಒಂಜಿ ಚೇಂಜಸ್ ಬೋಡತ ಜೋಕ್ಲೆಗ್ಲ ಆ ಪೇರೆಂಟ್ಸ್ಗ್ಲ ವರಾಲ ಅಕ್ಲೆಗ್ಲ ಟೈಮ್ ಉಪ್ಪುಜಿ ಬರಿಯರೆ ಪಂದ್ ಈ ಸತಿ ಎಂಕಲ್ ಖಾಲಿ ಜೋಕ್ಲೆಗ್ ಕೃಷ್ಣ ವೇಷ ಪಾಡ್ಪದ್ ಬರ್ರೆ ಪಂದಿತ್ತ. ಸೊ ಮುಲ್ಪ ಆರತಿ ಪೂರ ಆವೊಂದುಂಡು. ಆರತಿದ ಪ್ಲೇಟ್ ಪೂರ ಮಸ್ತ್ ಶೋಕ್ ಮಂತದ ಡೆಕೋರ್ ಮಂತಿತ್ತೆರ್. ಬಾರಿ ಖುಷಿ ಆಂಡ್. ಮ್ಯಾಮ್ಗ್ಲ ಮಸ್ತ್ ಖುಷಿ ಆಂಡ್, ಎಂಕ್ಲೆಗ್ಲ ಮಸ್ತ್ ಖುಷಿ ಆಂಡ್ ಒಂಜಿ ಇಂಚ ಸೆಲೆಬ್ರೇಟ್ ಮನ್ಪೆರೆ. ಸೊ ಐಡ್ದ್ ಬೊಕ್ಕ ಜೋಕುಲ್ನ ಪ್ರೋಗ್ರಾಮ್ಸ್ ಇತ್ತುಂಡು. ಸೊ ಅವೆಲ್ಲ ನಿಕುಲ್ ತೂವೊಲಿ. ಡಾನ್ಸ್ ಇತ್ತುಂಡು, ಐದ್ ಬೊಕ್ಕ ಮಡಿಕೆ ಪುಡಪುನ ಪೂರ ಇತ್ತುಂಡು.
ಒಂಜಿ ಪರ್ಬದ ಒಂಜಿ ವೈಬ್ಸ್ ಉಂಡತೆ. ಎಂಕ್ಲ ಸ್ಕೂಲ್ ಪ್ರತಿ ವರ್ಷಲ ಓ ಸೆಲೆಬ್ರೇಟ್ ಆಂಡಲ ಜೋಕ್ಲೆಗ್ ಒಂಜಿ ಗೊತ್ತಾಪುಂಡು. ಜೋಕುಲು ಒಂಜಿ ಶೋಕ್ ಮಂತ್ ಡ್ರೆಸ್ ಅಪ್ ಆದ್ ಪೂರ ಬರ್ಪೆರ್. ಸೊ ಮುಲ್ಪ ಪೂರ ಆರತಿ ಪೂರ ಆಯ್ನೆಡ್ದ್ ಬೊಕ್ಕ ಜೋಕ್ಲೆಗ್ಲ ಒಂಜಿ ಆರತಿ ಕೊರಡಾಪುಂಡತೆ. ಜೋಕ್ಲೆಗ್ಲ ಗೊತ್ತಾವೊಡು ದೇವೆರ್ ಪಂಡ ದಾದ, ದೇವೆರ್ನ ಮಿತ್ತ್ ಪ್ರೀತಿ ಉಪ್ಪೊಡು, ಭಕ್ತಿ ಉಪ್ಪೊಡು, ಪೋಡಿಗೆ ಉಪ್ಪೊಡು ಪಂದ್ ದೇವೆರಿಗೆ ಜೋಕ್ಲೆಗ್ ಗೊತ್ತಾವಡತೆ. ಸೊ ಅಂಚಾದ್ ಎಂಕುಲು ಮುಲ್ಪ ಆರತಿ ಆಯ್ನೆಡ್ದ್ ಬೊಕ್ಕ ಪೂರ ಜೋಕ್ಲೆಗ್ಲ ಕೊರೊಂದಿತ್ತ. ಅಲ್ತ ಜೋಕುಲು ಎಂಕಲ್ನ ಎಂಕುಲು ಥಿಂಕ್ ಮನ್ಪುವ ದಾದ ಪಂಡ ಟೀಚರ್ಸ್ನಕುಲು ಎಂಕಲನೇ ಜೋಕುಲು ಲಕ ಥಿಂಕ್ ಮನ್ಪುವ. ಸ್ಕೂಲುದು ಪೊಗ್ಗಿನೆಡ್ದ್ ಬೊಕ್ಕ ಆ ಜೋಕುಲು ಎಂಕಲನೇ ಜೋಕುಲು.
ಶರಣಾಗತಂ ಕೃಷ್ಣ, ಸ್ವಾಗತಂ ಕೃಷ್ಣ, ಶರಣಾಗತಂ. Shake, shake. Turn.
ಪಾಪ ಸ್ವಲ್ಪ ಸೈಡ್ ಹೋಗಿ. Shake shake. ಆ ಸ್ಕೂಲ್ದ ವಿಡಿಯೋ ತೂಯರತೆ. ಇತ್ತೆ ಯಾನ್ಲ ಎನ್ನ ಕಂಡನಿಲ ಮಾರ್ಕೆಟ್ಗೆ ಪಿದಡಿಯ ತರಕಾರಿ ಕನೆರೆ. ದಾಯೆ ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿ ಇತ್ತಿನಿ. ಸೊ ಫುಲ್ ವೆಜ್ ಆವಡತೆ. ತರಕಾರಿ ಪರ್ಬ ಪನ್ನಗ ವೆಜ್ ತಿನ್ನೋಡೆ, ನಾನ್ ವೆಜ್ ತಿನಿಯರ ಇಜ್ಜಿ. ಅಂಚದ ಒಂಜಿ ಬಗೆತ ತರಕಾರಿಲ ಮನ್ಪುಜ ನಮ, ಮಸ್ತ್ ಬಗೆತ ತರಕಾರಿದ ಕಜಿಪ್ ಮನ್ಪುವ. ಐನ್ ಬಗೆ ಬೋಡು, ಮೂಜಿ ಬಗೆ ಬೋಡು, ಏಳ್ ಬಗೆ ಬೋಡು, ಜಾಸ್ತಿ ಜಾಸ್ತಿ ಮಂತೊಂದು ಪೋಪ. ಸೊ ಅಂಚಾದ್ ಎಂಕ್ಲೆಗ್ ತರಕಾರಿ ಫ್ರೂಟ್ಸ್ ಪೂರ ಆವಡಿತ್ತು. ದೇವೆರೆ ದೀಯರೆ ಫ್ರೂಟ್ಸ್ ಆವಡಿತ್ತುಂಡು. ಅಂಚಾದ್ ಫ್ರೂಟ್ಸ್ಲ ದೆತ್ತೊನ್ರೆ ಬತ್ತ. ಯಾನೊಂದು ಈ ಸತಿ ಏತ್ ಬಗೆತ ಕಜಿಪ್ ಮನ್ಪುನಿ ಪಂದೆ ಅಲ್ಲಿ ಮಂಡೇಡ್ ಇಜ್ಜಂಡ್, ಪ್ಲಾನ್ಡ್ ಇಜ್ಜಂಡ್. ಅಂಗಡಿಗೆ ಪೋಯಿನೆಡ್ದ್ ಬೊಕ್ಕ ಆಲೋಚನೆ ಮಂತೆ, ಓ ಕಜಿಪ್ ಮನ್ಪುನಿ, ದಾದ ಕಜಿಪ್ ಮನ್ಪುನಿ, ಏತ್ ಬಗೆ ಆಂಡ್ ಪಂದ್ ಲೆಕ್ಕ ಮಂತದ್ ಲೆಕ್ಕ ಮಂತದ್ ಲಾಸ್ಟ್ ಐನ್ ಬಗೆತ ಇಜ್ಜಿಂಡ ಏಳ್ ಬಗೆತನ ಕಜಿಪ್ ಮನ್ಪುಗ ಪಂದ್ ಐಡಿಯಾ ಮಂತೊಂದು ಬತ್ತೆ. ಲಾಸ್ಟ್ ಕಜಿಪುಗು ದೆತ್ತೊಂದು ತರಕಾರಿ ಪೂರ ದೆತ್ತೊಂಡೆ. ಕಮ್ಮಿ ಆಂಡ ಮಿನಿ ಬೊಕ್ಕ ಮಿನಿ ದಾದಾಂಡಲ ಸ್ಯಾಲಡ, ಉಪ್ಪಡ, ಹಪ್ಪಳ ಇನ್ ಲೆಕ್ಕ ಕೌಂಟ್ ಪಾಡ್ಗ ಪಂಡದು ಎನ್ನಿ. ಐಡ್ದ್ ಬೊಕ್ಕ ಎಂಕ್ಲ ಅಲ್ಪರ್ದ್ ಬತ್ತ ಆ ಬಾಳಿಗ ಸ್ಟೋರ್ಗ್. ಎಂಕ್ ಇಂಚಿನ ಪೂರ ಉಂದು ಜನರಲ್ ಸ್ಟೋರ್ಗ್ ಪೋಂಡುಂಡತೆ, ಒಯಿನ್ ದೆತ್ತೊನ್ನಿ ಒಯಿನ್ ಬುಡ್ಪುನಿಂದ್ ಆಪುಜಿ. ಮಾತ ಶಾಪಿಂಗ್ ಮನ್ಪುಗಂದ್ ಆಪುಂಡು, ಆತ್ ಖುಷಿ ಆಪುಂಡು. ದಾಯೆ ಪಂಡ ಬಾಳಿಗ ಸ್ಟೋರ್ ಅಂಚನೆ ಪೂರ ಐಟಮ್ಸ್ ಉಪ್ಪುಂಡು. ಇರ್ನ ಮೇಕಪ್ ಡ್ದ್ ಬತ್ತಿನ ಆಕ್ಸೆಸರೀಸ್ ಬತ್ತಿ ಪೂರ ಗ್ರೋಸರಿ, ತರಕಾರಿ, ಫ್ರೂಟ್ಸ್ ಪೂರ ಉಪ್ಪುಂಡು. ಸೊ ಅಲ್ಪ ಸಾಮಾನ್ ಪೂರ ದೆತ್ತೊಂದು ಪಿರ ಎಂಕುಲು ಬತ್ತ ಕ್ವಾಲಿಟಿಗ್. ಇತ್ತೆ ಕ್ವಾಲಿಟಿ ಆತನತೆ. ಸೊ ಅಂಚ ಕ್ವಾಲಿಟಿಗ್ ಬತ್ತ. ಸೊ ಮೂಲು ಬಿಲ್ಲಿಂಗ್ ದಲ್ಪ ಯಾನ್ಲ ಎನ್ನ ಕಂಡಲೆ ಉಂತಿತ್ತೆ. ಯಾನ್ ಅವೆನ್ ತೂದು ಒಂಜಿ ವೀಡಿಯೋ ಮನ್ಪುಗ ಪಂದ್ ಐತಲ ಒಂಜಿ ವೀಡಿಯೋ ಮಂತೆ. ಸಿಸಿ ಕ್ಯಾಮರಾಡ್ ಬತ್ತಿನ ವೀಡಿಯೋ ಪಿರ ಕ್ಯಾಪ್ಚರ್ ಮಂತೊಂಡೆ. ಸೊ ಐಡ್ದ್ ಬೊಕ್ಕ ಅಲ್ಪರ್ದ್ ಪರ್ಚೇಸ್ ಆಯಿನೆಡ್ದ್ ಬೊಕ್ಕ ನೆಕ್ಸ್ಟ್ ಪೋಯ ಎಂಕುಲು ಪೂ ದೆತ್ತೊಂಡ್ರೆ. ದಾಯೆ ಪಂಡ ಎಂಕುಲು ಈ ಸತಿ ಮಾರ್ಕೆಟ್ಗ್ ಪೋತಿಜ. ದಾಯೆ ಪಂಡ ಮಾರ್ಕೆಟ್ ರಶ್ ಇತ್ತುಂಡು ಪಂದ್ ಗೊತ್ತಾಂಡ್, ಬ್ಲಾಕ್ ಆವೊಂದಿತ್ತುಂಡು. ಸೊ ಅಂಚಾದ್ ಎಂಕುಲು ಮುಲ್ಪ ನಮ್ಮ ಕುಂಟಿಕಾಣದಲ್ಪನೆ ಪೂರ ಐಟಮ್ಸ್ ಪೂರ ದೆತ್ತೊಂದು ಬೊಕ್ಕ ಬತ್ತ ಇಲ್ಲಗ್. ಇಲ್ಲ ಬತ್ತದ ನೆಕ್ಸ್ಟ್ ಡೇತ ಅಡ್ಡೆಗ್ ಅರಿ ಪಾಡೊಡತ್ತೆ. ಸೊ ಕಾಂಡೆ ಕಡೆಪುನಿ. ಸೊ ರಾತ್ರಿಗೆ ಅರಿ ಪಾಡ್ಗ ಪಂಡಿದ್ ಬೊಳುಂತರಿ ಬೊಕ್ಕ ಉರ್ದು ಪೂರ ಪಾಡಿಯೆ. ನಮ್ಮ ಅಡ್ಡೆ ಪನ್ಪೆರತ್ತೆ ಚೌತಿ ಅಷ್ಟಮಿಗ್ ಮಂತಿನ ಅಡ್ಡೆ ಚೌತಿ ಮುಟ ಒರಿಯೊಡಿಗೆ ದುಂಬುದಕಲ್ನ ಒಂಜಿ ಪನೊಂದಿತ್ತೆರ್. ಸೊ ಅಂಚದ ಆತ್ ಮಂತ್ ತಿನಿಯರೆ ನಮಕ್ ಆವಂದ್. ಅಂಚದ ಒಂತೆ ಆಂಡಲ ಮನ್ಪುಗ ಪಂಡುದು ಬೊಕ ಪಾಡಿಯೆ. ಬೊಕ ಆಂಡ ಎಂಕ್ಲ ಇಲ್ಲಡ್ ಅಷ್ಟಮಿಗ್ ಮಂತಿನ ಚೌತಿ ಮುಟ್ಟ ಒರಿಯು ತಿನ್ವೆರ್ಲ ತಿನ್ವೆರ್ ಎನ್ನ ಜೋಕುಲು. ಆಂಡ ಒಂಜಿ ಕಂಡೀಷನ್ಸ್ ದಾದ ಪಂಡ ಅಕ್ಲೆಗ್ ಕೋರ್ದ ಕಜಿಪು ಇತ್ತುಂದಾಂಡ ಮಾತ್ರ ಎಂಕ್ಲೆನ ಅಡ್ಡೆ ಖಾಲಿ ಆವು, ಇಜ್ಜಿಂದಾಂಡ ಅಂಚನೆ ಉಪ್ಪು. ಐಡ್ದ್ ಬೊಕ ಮುಲ್ಪ ತೂಲೆ ಯಾನ್ ತರಕಾರಿ ಪೂರಗ್ ಕಾಂತಿತ್ತೆ. ಸೊ ಐಕ್ ಬೇಳೆ ಸಾಮಾನು ಪೂರ ಪಾಡೊಡತ್ತೆ, ಬೇಳೆ ಪೂರ ಕಡಲೆ ಪದೆಂಗಿ ಪೂರ ಮುಂಗೆ ಬಡ್ಪಾದ್ ಇದ್ದಿತ್ತೆ. ಸೊ ಅವೆನ್ ಪೂರ ಪಾಡ್ದು ವನಸ್ ಪೂರ ಆಯಿನೇಡ್ದ್ ಬೊಕ್ಕ ತೂಲೆ ಕಿಚನ್ ಕ್ಲೀನ್ ಆಯಿನೇಡ್ದ್ ಬೊಕ್ಕ ಒಂಜಿ ನೆಮ್ಮದಿ, ಅಯ್ಯೋ ಕಿಚನ್ ಕ್ಲೀನ್ ಆಂಡತ್ತ ಪಂದ್ ಒಂಥರ ಖುಷಿ. ಸೊ ಇಂತ ಲಾಗ್ ನಿಡೆಗೆ ಎಂಡ್ ಮನ್ಪೆ. ಎಡ್ಡೆಂಡ ಲೈಕ್ ಮಂತದ್ದು ಶೇರ್ ಮಂತ್ ಸಬ್ಸ್ಕ್ರೈಬ್ ಮನ್ಪುಲೆ ಪ್ಲೀಸ್. ಆಯ್ನತ್ ಶೇರ್ ಮನ್ಪುಲೆ. ಎನ್ನ ಸಬ್ಸ್ಕ್ರೈಬರ್ಸ್ ಪೂರ ಮಸ್ತ್ ಇನ್ಕ್ರೀಸ್ ಆವೊಂದುಂಡು, ಬಟ್ ವ್ಯೂಸ್ ಒಂತೆ ಕಮ್ಮಿ ಆವೊಂದುಂಡು ಗೊತ್ತುಂಡು. ಯಾನ್ ದಾಯೆ ಪಂಡ ಯಾನ್ ಡೈಲಿ ಲಾಗ್ಸ್ ಪಾಡೊಂದಿಜ್ಜತೆ. ಸೊ ಅಂಚಾದ್ thank you, thanks for watching. ನಿಕ್ಲ್ ಇಂಚನೆ ಸಪೋರ್ಟ್ ಮಂತೊಂದು play. Thanks for watching, bye.